ನಮಸ್ಕಾರ ಎಲ್ರಿಗೂ, ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ಜನವರಿ ಫಸ್ಟು, ಹೊಸ ವರ್ಷ, ಹೊಸ ವರ್ಷ ದಿನ. ಇವತ್ತು ಪೂರ್ತಿ ದೇವಸ್ಥಾನದ್ದು ದರ್ಶನ ಇರುತ್ತೆ ಇವತ್ತು. ಬನ್ನಿ, ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತ ಹೋಗ್ತೀನಿ. ಇವಾಗ ನಾವಿರೋದು kudalasangamaದಲ್ಲಿ. ನಾವು ರಾತ್ರಿ ಆಲ್ಮಟ್ಟಿ ನೋಡಿದ್ರಿ ಅಲ್ವಾ, ನಿನ್ನೆ ವ್ಲಾಗನ್ನು ನೋಡಿದ್ರಿ ಅಲ್ಲ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇವತ್ತು ಜನವರಿ ಫಸ್ಟ್ ಇರೋದ್ರಿಂದ ನಾವಿಲ್ಲಿ ಆಲ್ಮಟ್ಟಿಯಿಂದ ರಾತ್ರಿ ಬಂದು ಇಲ್ಲಿ ನಾವು ಏನು ಕೂಡ್ kudalasangamaದಲ್ಲಿ ಉಳ್ಕೊಂಡ್ವಿ. ಯಾಕಂದರೆ ಆಲ್ಮಟ್ಟಿಯಿಂದ ನಮಗೆ ಹತ್ತಿರ ಆಗುತ್ತೆ. ಆಲ್ಮಟ್ಟಿಯಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ರಾತ್ರಿ ಇಲ್ಲೇ ಬಂದು ಉಳ್ಕೊಂಡು ಇವಾಗ ನಾವಿಲ್ಲೇ ಹೊಳೆನಲ್ಲಿ ಸ್ನಾನ ಮಾಡಿದ್ವಿ. ಆ ಸ್ನಾನ ಮಾಡಿ ಇವಾಗ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತೀವಿ. ಅಂದರೆ ಬಸವಣ್ಣವ್ರದ್ದು ಏನು ಸಮಾಧಿ ಇದೆ ನೋಡಿ, ಏನು ಐಕ್ಯ ಮಂಟಪ ಅಥವಾ ಏನು ಸಮಾಧಿ ಅಂತ ಹೇಳ್ತಾರೆ. ಅಲ್ಲಿ ಇವಾಗ ನಾವು ಸ್ನಾನ ಮಾಡೋದಕ್ಕೆ ಸ್ನಾನ ಮಾಡಿ ಇಲ್ಲೇ ಹೊಳೆಲೇನು ಸ್ನಾನ ಮಾಡಿ ಇವಾಗ ಇಲ್ಲಿ ಏನು ಸಮಾಧಿ ಹತ್ರ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ಬರ್ತಾ ಇರೋದು ಇದು ಬಂದು ಮೂರನೇ ಟೈಮ್ ಮೂರನೇ ಟೈಮ್ ನಾನು ಇಲ್ಲಿ ಬಂದಿರೋದು. ಗೊತ್ತಿಲ್ಲ ಎಷ್ಟು ಸಲ ಬಂದ್ರೂ ಏನೋ ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ, ಈ ಥರ ಕೆಳಗಿಳಿದು ಹೋಗ್ಬೇಕು, ಎಷ್ಟು ಚೆನ್ನಾಗಿದೆ ಅಂತೀರ. ಒಂದು ಸೈಡು ಇಳಿದು ಹೋಗಬೇಕು, ಇನ್ನೊಂದು ಸೈಡು ಹತ್ತಿ ಬರಬೇಕು. ನೋಡಿ, ನಿಮಗೆ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು. ಇವಾಗ ನಾವು ಇಲ್ಲಿ ಇಳಿತಾ ಇದ್ದೀವಿ ನೋಡಿ, ಇನ್ನೊಂದು ಸೈಡು ಹತ್ತದಿದೆ. ನೋಡಿ, ಈ ಥರ ಇಳಿ ಇಳಿದು ಹೋಗಬೇಕು. ಒಂಥರ ರೌಂಡ್ ರೌಂಡಾಗಿ ಒಂದು ಇಳಿಬೇಕಲ್ವ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡಿ, ಫುಲ್ಲು ಕೆಳಗೆ ಇಳಿತಾ ಇಳಿತಾ ಹೋಗಬೇಕು. ಕೆಳಗಿದೆ ಏನು ಸಮಾಧಿ ಬಂದು ಕೆಳಗಿದೆ ನೋಡಿ, ಈ ಥರ ಕಾಣುತ್ತೆ ನಿಮಗೆ ಮೇಲಿಂದ ನೋಡಿದರೆ ಈ ಥರ ಕಾಣುತ್ತೆ. ಚೆನ್ನಾಗಿದೆ. ಯಾರೆಲ್ಲ ಬಂದಿಲ್ಲ ಒಂದ್ಸಲ ಬನ್ನಿ. ಹಾಗೆ ಇದು ನಾನು ಬಂದು ಮೂರನೇ ಸಲ ಅಲ್ಲ ನೋಡಿದ್ದೀನಿ, ಹಂಗಾಗಿ ನಾನು ನಿಮಗೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾನು ಅಂದರೆ ಮುಂಚೆಲ್ಲ ಶೇರ್ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಅಂದ್ಕೊತೀನಿ ಯೂಟ್ಯೂಬಲ್ಲಿ ಹಾಕ್ತಾ ಇರುವಂಥದ್ದು. ನೋಡಿ, ಇವಾಗ ನಾವಿಲ್ಲಿ ಕೆಳಗಡೆ ಬಂದಾದಮೇಲೆ ನಾನು ಅಂದರೆ ಏನು ಐಕ್ಯ ಮಂಟಪ ಇದೆ ನೋಡಿ, ಇದೇ ಅದು ಐಕ್ಯ ಮಂಟಪ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ಅಂತೀರಾ. ಮತ್ತು ಫುಲ್ಲು ಕೂಲಾಗಿತ್ತು ಕೆಳಗಡೆ ನಾವು ಇಳಿದು ಹೋಗುವಾಗ, ಚೆನ್ನಾಗಿತ್ತು. ಇವಾಗ ನಾವು ದರ್ಶನ ಮಾಡಿಕೊಂಡು ಮೇಲ್ಗಡೆ ಬಂದ ಮೇಲೆ ನಾನು ನಿಮಗೆ ಮೇಲ್ಗಡೆ ತೋರಿಸ್ತಾ ಇದ್ದೀನಿ. ಮೇಲ್ಗಡೆಯಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾವಿಲ್ಲಿ ರಾತ್ರಿ ಬಂದು ಉಳ್ಕೊಂಡಿದ್ವಿ ಅಲ್ವಾ, ಇವಾಗ ನಾವಿಲ್ಲಿ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇದು ಬಂದು ಏನು ಇವರು ಬಂದು ಏನು ಜೈನ್ ದರ್ಶನ್ ಅಂತ ಅಂದ್ಬಿಟ್ಟು ಇದು ಏನೋ ನಾವು ಉಳ್ಕೊಂಡಿದ್ದಂಥ ಹಾಲು ಚೆನ್ನಾಗಿತ್ತು. ಇವಾಗ ನಾವಿಲ್ಲಿ ಚೆಕ್ಔಟ್ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ನಮ್ಗೆ ಇವತ್ತು ಫುಲ್ ಡೇ ಜರ್ನಿ ಇರುತ್ತೆ. ಎಲ್ಲೆಲ್ಲಿ ಹೋದ್ವಿ, ಯಾವೆಲ್ಲ ಪ್ಲೇಸಿಗೆ ಹೋದ್ವಿ ಅಂತ ಅಂದ್ಬಿಟ್ಟು ಇವತ್ತು ಶೇರ್ ಮಾಡ್ಕೊಳ್ತೀನಿ. ಮಿಸ್ ಮಾಡದೆ ವೀಡಿಯೋನ ನೋಡಿ, ಕೊನೆವರೆಗೂ ನೋಡಿ, ಚೆನ್ನಾಗಿದೆ. ಇಲ್ಲೇ ಎಲ್ಲ ಹತ್ತತ್ರನೇ ಇದೆ ಪ್ಲೇಸು. ನಾವೆಲ್ಲಿ ಹೋದ್ವಿ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗು ಬರುತ್ತೆ, ಮಿಸ್ ಮಾಡದೆ ನೋಡಿ. ಬನ್ನಿ ಇವಾಗ ರೂಮನ್ನು ಚೆಕ್ಔಟ್ ಮಾಡಿಕೊಂಡು ಹೊರಟ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಜೈನ್ ದರ್ಶನ್ ಅಂತ ಅಂದ್ಬಿಟ್ಟು ನೋಡಿ, ಚೆನ್ನಾಗಿದೆ. ಅಂದರೆ ಇಲ್ಲಿ ಯಾವ ಜಾಸ್ತಿ ರೂಮೆಲ್ಲ ಸಿಗೋದಿಲ್ಲ, ಯಾಕಂದರೆ ನಾವು ರಾತ್ರಿ ಬಂದ್ವಿ ಅಲ್ಲ ಹಂಗು. ಮತ್ತು ಇದು ದೇವಸ್ಥಾನದ್ದು ಕೂಡ ಇದೆ ಅಂತೆ, ಅಲ್ಲೆಲ್ಲೂ ಹೋಗಲಿಲ್ಲ ನಾವು. ಮತ್ತು ಇಲ್ಲೇ ಬಂದು ಇಲ್ಲೇ ಬು ಏನು ರೂಮನ್ನು ತೊಗೊಂಡಿದ್ವಿ. ಚೆನ್ನಾಗಿದೆ. ಮತ್ತು ದೇವಸ್ಥಾನಕ್ಕೆ ದೂರ ಆಗುತ್ತೆ ನೋಡಿ. ಇವಾಗ ನಾವು ಇಲ್ಲಿಂದ ಹೊರಟ್ವಿ, ಅಂದರೆ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ ನಾವು. ಈಗ ನಾವು ಏನು ಕೂಡ್ಲನ ಸ kudalasangama ಬಂದಿದ್ದು. ಇವಾಗ ನಾವು ಐಹೊಳೆಗೆ. ಇಲ್ಲಿ ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೀರ. ಆ ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನಾವಿಲ್ಲಿ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಇವಾಗ ನಾವು ಒಳಗಡೆ ಬಂದಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ನೀವು ದೇವಸ್ಥಾನನ ನೋಡ್ಬೋದು. ಇದು ಬಂದು ನಿಮಗೆ ಇಲ್ಲಿ ಕಾಣ್ತಿದೆ ನೋಡಿ, ಇದು ಬಂದು ಸೂರ್ಯ ದೇವಾಲಯ, ಅಂದರೆ ದುರ್ಗಾ ದೇವಾಲಯ ಅಂತಲೂ ಕೂಡ ಕರೀತಾರೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ ಅಂತೀರ ನೋಡೋದಕ್ಕೆ. ಇಲ್ಲೆಲ್ಲ ನಾವು ಬರಬೇಕಂದ್ರೆ ಬೆಳಗ್ಗೆ ಟೈಮ್ ಬರಬೇಕು, ಇಲ್ಲಾಂದರೆ ಸಂಜೆ ಟೈಮ್ ಬರಬೇಕು. ಮಧ್ಯಾಹ್ನ ಟೈಮ್ ಬಂದರೆ ಫುಲ್ಲು ಬಿಸಿಲಿರುತ್ತೆ. ಇಲ್ಲಿ ಬೋರ್ಡಲ್ಲೂ ಕೂಡ ಅದ್ರದ್ದು ಏನು ದುರ್ಗಾ ದೇವಾಲಯ ಅದ್ರದ್ದು ಇತಿಹಾಸನ ಹಾಕಿದ್ದಾರೆ, ಬೇಕಿದ್ರೆ ಓದ್ಕೋಬೋದು. ಹಾಗೆ ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಇಷ್ಟು ದೇವಸ್ಥಾನ ಇದೆಯಲ್ಲ, ಇದು ಯಾವುದ್ರಲ್ಲೂ ಕೂಡ ದೇವರಿರಲಿಲ್ಲ. ಈ ಥರ ಎಲ್ಲ ಏನು ಈ ಥರ ಮಂಟಪಗಳಿದ್ದು ಅಷ್ಟೇ. ನಾನು ನಿಮಗೆ ಒಳಗಡೆ ಹೋಗ್ತೀನಿ, ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಇದ್ರದ್ದು. ಇದು ಬಂದು ದುರ್ಗಾ ದೇವಾಲಯ. ಇದು ನಮಗೆ ಏನು ಎಂಟ್ರೆನ್ಸಲ್ಲಿ ಕಾಣುತ್ತೆ ನೋಡಿ, ಇದು ದುರ್ಗಾ ದೇವಾಲಯ ಅಂತಂತಾರೆ ಇದನ್ನು. ಇದು ನಾವಿವಾಗ ಐಹೊಳೆ ಇತಿಹಾಸ ನೋಡೋದಕ್ಕೆ ಅಂತ ಬಂದರೆ ಇದು ಹುನಗುಂದದಿಂದ ಇಪ್ಪತ್ತೈದು ಕಿಲೋಮೀಟ್ರು ಆಗುತ್ತೆ. ಹಾಗೆ ಮಲಪ್ರಭಾ ನದಿ ದಂಡೆ ದಂಡೆಯಲ್ಲಿದೆ. ಇದು ಬಾಗಲಕೋಟೆ ಜಿಲ್ಲೆ ಉದ್ಗುನ್ ಹುನಗುಂದ ತಾಲೂಕಿಗೆ ಸೇರಿದೆ ಅಂತೆ. ಅಂದರೆ ಐಹೊಳೆ, baadami, ಚಾಲುಕ್ಯ ವಾಶ್ ಏನು ವಾಸ್ತುಶಿಲ್ಪ ಶೈಲಿಯ ಒಂದು ದೊಡ್ಡ ಕೇಂದ್ರ ಆಗಿದೆ ಅಂತೆ ಇದು. ನೋಡಿ ಇವಾಗ ನಾವಿಲ್ಲಿ ಒಳಗಡೆ ಬಂದಿದ್ದೀವಿ ನೋಡಿ. ಇದು ಏನು ನಾವು ದೇವಸ್ಥಾನಗಳಲ್ಲಿ ಗರ್ಭಗುಡಿ ಇರುತ್ತೆ ನೋಡಿ, ಗರ್ಭಗುಡಿಯಲ್ಲಿ ಇರುತ್ತೆ ಎಲ್ಲ ಮಂಟಪ, ಸೇಮ್ ಅದೇ ಥರ ಇದೆ. ಅಂದರೆ ಯಾವುದ್ರಲ್ಲೂ ದೇವಸ್ಥಾನ ದೇವ್ರುಗಳು ಇಲ್ಲ. ಇದ್ರದ್ದು ನಾವು ಸ್ವಲ್ಪ ಇತಿಹಾಸ ಅಂದರೆ ನಾನಿಲ್ಲಿ ಗೂಗಲಲ್ಲಿ ನೋಡಿ ಹೇಳ್ತಾ ಇದ್ದೀನಿ, <laughs> ನನಗೆ ಅಷ್ಟಾಗಿ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಹೇಳಿ, ಏನಾರು ತಪ್ಪಾಗಿ ಹೇಳಿದರೆ ಕ್ಷಮಿಸಿ.
ಇದು ಏನು ಐಹೊಳೆಯ ಸ್ವಲ್ಪ ಇತಿಹಾಸ ನಾವು ನೋಡೋದಾದರೆ, ಐಹೊಳೆಯು baadami ಚಾಲುಕ್ಯರ ಮೊದಲ ರಾಜಧಾನಿಯಾಗಿತ್ತು. ಈ ಸ್ಥಳದ ದೇವಾಲಯಗಳು ಹಾಗೂ ದೇವಾಲಯದ ಶಿಲ್ಪಗಳು ಅತಿ ಹೆಚ್ಚು ಪ್ರಾಚೀನವಾದವುಗಳಾಗಿವೆ. ಇದು ಚಾಲುಕ್ಯರ ಕಾಲದಲ್ಲಿ ವಿದ್ಯಾ ಕೇಂದ್ರವಾಗಿತ್ತು. ಐಹೊಳೆ ಒಂದು ಒಂದು ಅಧಿಷ್ಠಾನ ಅಂದರೆ ಸರ್ಕಾರದ ಆಡಳಿತಕಾರದ ಒಂದು ಕೇಂದ್ರ ಅಥವಾ ರಾಜಧಾನಿ ರಾಜಧಾನಿ ನಗರವಾಗಿತ್ತು. ಐಹೊಳೆಯ ಹೆಸರು ಶಾಸನ ಶಾಸನಗಳಲ್ಲಿ ಆರ್ಯಪುರ ಎಂದು ಉಲ್ಲೇಖಿಸಲ್ಪಟ್ಟಿದೆಯಂತೆ. ಆರ್ಯಪುರವಾಗಿದ್ದ ಸ್ಥಳ ಕಾಲಾನುಕ್ರಮದಲ್ಲಿ ಆಡುಭಾಷೆಯಲ್ಲಿ ಐಹೊಳೆಯಾಯಿತು. ಐಹೊಳೆ ಅತ್ಯಂತ ಪ್ರಾಚೀನ ಗ್ರಾಮ. ಐಹೊಳೆಗೆ ಭಾರತೀಯ ಇತಿಹಾಸ ಇತಿಹಾಸದಲ್ಲಿ ತುಂಬ ಮಹತ್ವದ ಸ್ಥಾನವಿದೆ. ಇದನ್ನು ದೇವಾಲಯ ವಾಸ್ತು ನಿರ್ಮಾಣದ ತೊಟ್ಟಿಲು ಎಂದು ಕರೆಯುತ್ತಾರೆ. ಆರರಿಂದ ಎಂಟು ಶತಮಾನದವರೆಗೆ ಗುಹಾಲಯ ಹಾಗೂ ದೇವಾಲಯಗಳ ನಿರ್ಮಾಣದಲ್ಲಿ ಅನೇಕ ರೀತಿಯ ಪ್ರಯೋಗಗಳು ನಡೆದಿದ್ದನ್ನು ಕಾಣುತ್ತೇವೆ. ನೋಡಿ ಇದನ್ನು. ಮತ್ತು ಶಾಸನದಲ್ಲಿ ಈ ಸ್ಥಳವನ್ನು ಅಯ್ಯುಹೊಳೆ, ಹಾಯಿಹೊಳೆ ಮತ್ತು ಅಯ್ಯಹೊಳೆ, ಆರ್ಯಪುರ ಮುಂತಾಗಿ ಉಲ್ಲೇಖಿಸಲಾಗಿದ್ದು ಬರಬರುತ್ತಾ ಐಹೊಳೆ ಆಗಿರುವ ಸಾಧ್ಯತೆ ಇದೆ. ಇದಲ್ಲದೆ ಐನೂರು ಪಂಡಿತರು ಇದ್ದಿದ್ದರಿಂದ ಐಹೊಳೆ ಎಂದಾಯಿತೆಂತಲೂ ಪರಶುರಾಮನು ಕ್ಷತ್ರಿಯರನ್ನು ನಿರ್ ನಿರ್ನಾಮ ಮಾಡಿ ರಕ್ತ ಸಿಕ್ಕ ಪರಶುವನ್ನು ಇಲ್ಲಿನ ಹೊಳೆಯೊಂದರಲ್ಲಿ ತೊಳೆದಾಗ ಇಡೀ ನದಿ ನೀರೇ ಕೆಂಪಾಯ್ತಂತೆ. ಇದನ್ನು ಕಂಡು ಊರಿನ ಮಹಿಳೆಯರು ಅಯ್ಯಯ್ಯೋ ಹೋಳಿ ಎಂದು ಉದ್ಗರಿಸಿದ್ದೇ ಮುಂದೆ ಬರಬರುತ್ತಾ ಐಹೊಳೆಯಾಯಿತೆಂಬ ಪೌರಾಣಿಕ ಹೈ ಏನು ಐತಿಹ್ಯಗಳು ಈ ಊರಿನ ಹೆಸರಿನೊಂದಿಗೆ ತಳಕು ಹಾಕಿಕೊಂಡಿವೆ ಅಂತೆ. <laughs> ನೋಡಿ ಇದ್ರದ್ದು ಕಥೆ ಎಲ್ಲ ಎಷ್ಟು ಚೆನ್ನಾಗಿದೆ. ಅದು ನೋಡಿ ಇಲ್ಲಿ ನಾವು ಮುಂದೆಯಿಂದ ನೋಡಿದ್ರೆ ನಮಗೆ ಈ ಥರ ಕಾಣುತ್ತೆ. ನೀವು ಇಲ್ಲೆಲ್ಲ ಈ ದೇವಸ್ಥಾನಗಳನ್ನ ನೋಡೋದಾದರೆ ಏನು ಇಲ್ಲಿ ಉಸ್ಕು ಮತ್ತು ಕಲ್ಲಿನಿಂದ ಕತ್ತರಿಸಿದ ಬಂಡೆಗಳನ್ನು ಗಾರೆ ಗಾರೆ ಮತ್ತು ಮಣ್ಣಿನ ನೆರವಿಲ್ಲದೆ ಒಂದು ಒಂದರ ಮೇಲೊಂದು ಇಟ್ಟು ನಿರ್ಮಿಸಿದ ಕೋಟೆ ಇದೆ. ನೋಡಿ ಇವೆಲ್ಲ ಈ ಥರ ಇದೆ. <laughs> ನಮ್ಗೆ ಅಷ್ಟಾಗಿ ಗೊತ್ತಿಲ್ಲ. ಹಾಗಾಗಿ ನಮಗೆ ಇಲ್ಲಿ ನಾವು ಬಂದಮೇಲೆ ಏನು ಇದು ನಾವು ದುರ್ಗಾ ದೇವಸ್ಥಾನ ನೋಡ್ಕೊಂಡು ಬಂದಾದಮೇಲೆ ಇಲ್ಲಿ ಒಂದು ಮ್ಯೂಸಿಯಂ ಥರ ಇಟ್ಟಿದ್ರು. ನೋಡಿ ಇದು ಮ್ಯಾಪ್, ಆದರೆ ಏನೇನೆಲ್ಲ ಇದೆ ಇಲ್ಲಿ ಐಹೊಳೆನಲ್ಲಿ ಅಂತ ಅಂದ್ಬಿಟ್ಟು ಒಂದು ಇಲ್ಲಿ ಹಾಕಿದ್ರು. ಅದನ್ನು ಹಾಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಜಾಸ್ತಿ ವಿಡಿಯೋ ಮಾಡಿಲ್ಲ. ನೋಡಿ ಇವಾಗ ಹೊರಗಡೆ ಬಂದಾದಮೇಲೆ ಏನು ಹಳೆ ಕಾಲದಲ್ಲಿ ವಿಗ್ರಹಗಳಿದ್ದು ನೋಡಿ, ಅವೆಲ್ಲ ಸಿಕ್ಕಿರುವಂಥ ವಿಗ್ರಹಗಳನ್ನ ಈ ಥರ ಇಟ್ಟಿದ್ದಾರೆ. ಇದರ ಸುತ್ತಕ್ಕೂ ಪೂರ್ತಿ ರೌಂಡಕ್ಕೂ ಈ ಥರ ಇಟ್ಟಿದ್ದಾರೆ. ಇವೆಲ್ಲ ನೀವು ನೋಡ್ಬೋದು. ಗಣೇಶ ಆಗಿರ್ಬೋದು, ಬೇರೆ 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 ದೇವರುಗಳು ವಿಗ್ರಹಗಳು ನಾವಿಲ್ಲಿ ನೋಡ್ಬೋದು. ನೋಡಿ ಈ ಥರ ಎಲ್ಲ ಇಲ್ಲಿ ಪ್ರತಿಷ್ಠಾಪನೆನ ಮಾಡಿದ್ದಾರೆ. ಅಂದರೆ ಒಂದು ಶೋ ಪೀಸ್ ಥರ ಇಟ್ಟಿದ್ದಾರೆ ನೋಡಿ. ನಾಗಪ್ಪಂದಾಗಿರ್ಬೋದು, ಗಣೇಶ ಆಗಿರ್ಬೋದು, ವಿಷ್ಣು, ಆಂಜನೇಯ, ಈ ಥರ ಎಲ್ಲ ಪ್ರತಿಯೊಂದು ದೇವರುಗಳನ್ನು ಇಲ್ಲಿ ನಾವು ನೋಡ್ಬೋದು. ಹೊರಗಡೆ ಬಂದರೆ ಈ ಥರ ಇಟ್ಟಿದ್ದಾರೆ.
ಮಧ್ಯಾಹ್ನ ಆಗಿತ್ತಲ್ವ, ಹಂಗಾಗಿ ಅಷ್ಟು ಕ್ಲಿಯರಾಗಿ ಬರ್ತಾ ಇಲ್ಲ ವಿಡಿಯೋ. ಹಂಗಾದ್ರೂ ನಾನು ನಿಮಗೆ ಸ್ವಲ್ಪ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ ಅದರದ್ದು ಏನು ಆ ದೇವ್ ಅಂದರೆ ಇತಿಹಾಸ ಇರುತ್ತೆ ನೋಡಿ, ಅದನ್ನು ಹಾಕಿದ್ದಾರೆ. ಇಲ್ಲಿ ದೇವಸ್ಥಾನಗಳು ನೋಡಿ, ಇಲ್ಲೆಲ್ಲ ನೀವು ನೋಡ್ತಿದ್ದೀರಿ ನೋಡಿ. ಇಲ್ಲಿ ದೇವಸ್ಥಾನಗಳು ಸುಮಾರು ಒಂದು ಏನು ಹೇಳ್ತಾರೆ ಅಂದರೆ ಇಲ್ಲಿ ಇಲ್ಲಿನ ದೇವಾಲಯಗಳ ನಿರ್ಮಾಣದಲ್ಲಿ ಔತ್ತರೆಯ ಪದ್ಧತಿಯ ಪ್ರಭಾವವು ಕಂಡುಬರುತ್ತದೆ. ಐಹೊಳೆಯ ದೇವಾಲಯಗಳನ್ನು ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಇಪ್ಪತ್ತೆರಡು ವಿಭಾಗ ವಿಭಾಗಗಳಾಗಿ ವಿಂಗಡಿಸಿದೆ. ಇದರಲ್ಲಿ ಉ ಏನು ಹುಚ್ಚಿ ಮಲ್ಲಿಗುಡಿ ಮತ್ತು ಲಡಕಾನ್ ಗುಡಿ, ಹುಚ್ಚಪ್ಪಯ್ಯನ ಮಠ, ಗಳಗನಾಥ, ರಾವ್ ಏನು ರಾವಲ್ ಪಹಾಡಿ ಗುಹಾಂತರ ದೇವಾಲಯ, ಜೈನರ ಮೇಗುತಿ ದೇವಾಲಯ, ಎರಡು ಅಂತಸ್ತಿನ ಜೈನ ದೇವಾಲಯ ಪ್ರಮುಖ ಆಕರ್ಷಣೆ. ಅಂದರೆ ಇಲ್ಲೆಲ್ಲ ಇಷ್ಟು ದೇವಸ್ಥಾನಗಳಿದೆಯಂತೆ. ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಅಂದರೆ ಇಲ್ಲಿ ಯಾವುದು ಕೂಡ ಅಂದರೆ ಒಳಗಡೆ ಯಾವುದೂ ದೇವರಿಲ್ಲ, ಬರೀ ಈ ಥರ ದೇವಸ್ಥಾನ ಮಾತ್ರ ಇದೆ ನೋಡಿ. ನಿಮಗೆ ಇಲ್ಲಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ನಾನು ಆವಾಗಲೇ ಹೇಳಿದೆ ನೋಡಿ, ದುರ್ಗಾ ದೇವಾಲಯ ಅಂತ ಅಂದ್ಬಿಟ್ಟು ಅದ್ರ ಮುಂದೆನೇ ಇದು ಒಂದು ಮ್ಯೂಸಿಯಂ ಥರ ಇದೆ. ಇಲ್ಲಿ ನೋಡಿ, ಎಲ್ಲ ಚಿಕ್ಕ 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 ದೇವಸ್ಥಾನಗಳಿದೆ. ಅಂದರೆ ಯಾವುದ್ರಲ್ಲೂ ಕೂಡ ದೇವರಿಲ್ಲ. ಏನೋ ಒಂಥರ ನೋಡಿದ್ರೆ ಬೇಜಾರಾಗುತ್ತೆ. ಅಂದರೆ ಪಾಳು ಬಿದ್ದ ದೇವಾಲಯ ಅಂತ ಅಂತೀವಿ ನೋಡಿ, ಆ ಥರ ಇದೆ. ತುಂಬ ಚೆನ್ನಾಗಿತ್ತು ಜಾಗ ಮಾತ್ರ, ತುಂಬ ಚೆನ್ನಾಗಿತ್ತು. ಅದರಲ್ಲೂ ಫೇಮಸ್ ಆದಂಥ ಜಾಗ ಅಲ್ಲ hihole, pattadakallu, baadami, ಇವೆಲ್ಲ ಫೇಮಸ್ ಆದಂಥ ಜಾಗ ಅಲ್ಲ. ಇವೆಲ್ಲ ಒಂಥರ ಏನು ಪ್ರೇಕ್ಷಣೀಯ ಸ್ಥಳಗಳು, ಅಂದರೆ ಟೂರಿಸ್ಟ್ ಸ್ಥಳಗಳೆಲ್ಲ ನೋಡಿ. ಇವೆಲ್ಲ ಈ ಥರ ಕಲ್ಲಲ್ಲಿ ಕಟ್ಟಿರುವಂಥ ದೇವಸ್ಥಾನಗಳು. ಅದೇ ಹೇಳಿದೆ ನೋಡಿ, ಇವೆಲ್ಲ ಇವಾಗ ನಾನು ಹೇಳ್ಕೊಂಡು ಬಂದೆ ನೋಡಿ, ಅವೆಲ್ಲ ದೇವಸ್ಥಾನಗಳು. ಅದರದ್ದು ದೇವಸ್ಥಾನ ಮುಂದೆನೇ ಈ ಥರ ಬೋರ್ಡ್ ಹಾಕಿದ್ದಾರೆ, ಇದಿದು ಇದು ಈ ದೇವಾಲಯ ಅಂತ ಅಂದ್ಬಿಟ್ಟು.
ಇವೆಲ್ಲ ಅವಾಗ ದೇವಸ್ಥಾನಗಳೇನಾ ಅಲ್ಲ?
ಇದ್ರದ್ದು ಇನ್ನೂ ಹೆಚ್ಚು ಹೆಚ್ಚಿನ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ. ನೋಡಿ, ನಾವಿಲ್ಲೆಲ್ಲ ಈ ಥರ ನೋಡ್ಬೋದು ದೇವಸ್ಥಾನ, ಚಿಕ್ಕ ಚಿಕ್ಕ ದೇವಸ್ಥಾನಗಳು ಇದೆ. ಈ ಪ್ಲೇಸ್ ಬಂದು ತುಂಬ ಅಂದರೆ ತುಂಬ ದೊಡ್ಡದಿದೆ ನೋಡಿ. ನಮಗಂತೂ ನಿನ್ನೆಯಿಂದ ಎಲ್ಲ ತಿರುಗಿ ತಿರುಗಿ ಕಾಲೆಲ್ಲ ನೋವು ಬಂದ್ಬಿಟ್ಟಿದ್ದು. ಇದು ನೀವು ನೋಡಿದ್ರೆ ಗೊತ್ತಾಗಿರ್ಬೋದು, ಹಂಪಿನಲ್ಲಿ ನನಗೆ ಇಲ್ಲಿ ನೋಡುವಾಗ ಸೇಮ್ ಹಂಪಿಯಲ್ಲಿ ಇದೆ ನೋಡಿ, ಸೇಮ್ ಅದೇ ಥರ ಕಾಣ್ತಾ ಇತ್ತು. ಹಂಪಿ ಹಂಪಿ ಹೋದಾಗ ನನಗೆ ನೆನಪಾಗ್ತಾ ಇತ್ತು. ಇದು ನೋಡಿ ಲಡಾಖಾನ್ ದೇವಾಲಯ. ನಾನು ಆವಾಗಲೇ ಹೇಳಿದೆ ನೋಡಿ ಲಡಾಖಾನ್ ದೇವಾಲಯ ಅಂತ ಅಂದ್ಬಿಟ್ಟು. ಎಲ್ಲ ಆಯಾ ದೇವಸ್ಥಾನಗಳ ಮುಂದೆ ಹಾಕಿದ್ದಾರೆ, ಅದ್ರದ್ದು ಬಗ್ಗೆ ಇತಿಹಾಸದ ಬಗ್ಗೆ ಎಲ್ಲ ಹಾಕಿದ್ದಾರೆ.
ಲಡಾಖಾನ ದೇವಾಲಯದ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಬೇಕಂತ ಅಂದರೆ, ಲಡಾಖಾನ ಎಂಬ ಮುಸ್ಲಿಂ ವ್ಯಕ್ತಿ ಈ ದೇವಾಲಯದಲ್ಲಿ ವಾಸಿಸುತ್ತಿದ್ದು ವಾಸಿಸುತ್ತಿರುವುದರಿಂದ ಈ ಹೆಸರು ಬಂದಿದೆ. ಇದೊಂದು ಶೈವ ದೇವಾಲಯವಾಗಿದ್ದು ಇದರಲ್ಲಿ ಕೇವಲ ಮುಖ ಮುಖಮಂಟಪ ಮತ್ತು ನವರಂಗಗಳು ಮಾತ್ರ ಇವೆ. ನವರಂಗದಲ್ಲಿ ಒಂದು ಚಿಕ್ಕ ಗರ್ಭಗೃಹವನ್ನು ಕಟ್ಟಲಾಗಿದೆ. ಅದರ ಒಳಗಡೆ ಶಿವಲಿಂಗವಿದೆ. ಜಲದೇವತೆಗಳನ್ನು ದುರ್ಗಾ ದೇವಾಲಯದ ಬಾಗಿಲ ಪಕ್ಕದಲ್ಲಿ ಈ ಹಾಗೂ ಹುಚ್ಚಪ್ಪಯ್ಯನ ಮಠ ಹಾಗೂ ಲಡಾಖಾನ ದೇವ ದೇವಾಲಯಗಳ ಸ್ತಂಭಗಳ ಮೇಲೆ ಕೆತ್ತಲಾಗಿದೆ. ಲಡಾಖಾನ ಗುಡಿಯ ನವರಂಗದ ಹೊರಭಾಗದ ಗೋಡೆಯಲ್ಲಿ ಎರಡು ಶಾಸನಗಳನ್ನು ಕೆತ್ತಲಾಗಿದೆ. ಆರ್ಯಜನ ಸಮುದಾಯದೈತಿ ವಾರ್ಯಾರ್ಯ ಪುರಾಧಿಷ್ಠಾನದ ಸಮುದಾಯದ ಐನೂ ಏನು ಐನೂರಿನವರಿಗೆ ಕೊಟ್ಟ ದಾನದ ಬಗ್ಗೆ ಉಲ್ಲೇಖ ಉಲ್ಲೇಖ ಏನು ಉಲ್ಲೇಖಿಸುತ್ತದೆ. ಲಡಾಖನ ದೇವಾಲಯದ ಮುಖ ಮಂಟಪದ ಪಶ್ಚಿಮ ಗೋಡೆಯ ಮೇಲೆ ಎರಡು ಶಾಸನಗಳಿವೆ. ಈ ಶಾಸನವು ಆರ್ಯಪುರದ ಜನರಿಂದ ಯೋಗ್ಯರೆಂದು ಆರಿಸಿದ ಚತುರ್ವೇದಿಗಳಾದ ಐನೂರವರೆಗೆ ಬೆಣ್ಣೆ ಬೆಣ್ಣೆಯ ಸೋಮಯಾಜಿಯು ಕೊಟ್ಟ ದಾನವು ಅನ್ನಪ್ರಾಶನ, ಸೀಮಂತ, ಚೌಲ, ದಾರುಣ, ಉಪನಯನ ಸಮವರ್ತಗಳಿಗೆ ಒಂದು ಗದ್ಯಾಣ, ಚಾತುರ್ಮಾಸಕ್ಕೆ ಮೂರು ಗದ್ ಏನೇನೋ ಇದೆ ಇದರಲ್ಲಿ. ಅಂದರೆ ವಿಶೇಷತೆ ಎಂದರೆ ಗರ್ಭಗೃಹದ ಮೇಲೊಂದು ಗರ್ಭಗೃಹವಿದೆ. ಈ ಸಂಪ್ರದಾಯವು ಸಾಮಾನ್ಯವಾಗಿ ಜೈನ ಮತ್ತು ಬೌದ್ಧ ಧರ್ಮದಲ್ಲಿ ಕಂಡುಬರುತ್ತದೆ ಅಂತೆ. ನೋಡಿ ಇಲ್ಲೆಲ್ಲ ನೀವು ನೋಡ್ಬೋದು, ಈ ಥರ ಚೆನ್ನಾಗಿದೆ ದೇವಸ್ಥಾನ ನೋಡೋದಕ್ಕೆ. ಇಲ್ಲಿ ಒಳಗಡೆ ಹೋದರೆ ಎಷ್ಟು ತಂಪು ಅನ್ನಿಸ್ತಿತ್ತು ಗೊತ್ತಾ? ಅಂದರೆ ಹೊರಗಡೆ ಬಂದಾಗಲೇ ಬಿಸಿಲು, ಅಂದರೆ ಗಾಳಿನೂ ಸ್ವಲ್ಪ ಗಾಳಿ ಇತ್ತು. ಹಾಗಾಗಿ ನೋಡಿ ನಿಮಗೆ ಇದರಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ಚೆನ್ನಾಗಿದೆ ನೋಡೋದಕ್ಕೆ. ಅಂದರೆ ಒಂದು ಟೂರಿಸ್ಟ್ ಪ್ಲೇಸ್ ಅಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ ಇದು ಬಂದು ನಾವೇನಂತೀವಿ, ಬಾವಿ, ಕೊಳ ಈ ಥರ ಅಂತೀವಿ ನೋಡಿ. ನಾವು ನಾವು ಹಳೆಯ ಕಾಲದ ದೇವಸ್ಥಾನಗಳ ಹತ್ರ ಹೋದರೆ ನೀವು ನೋಡ್ಬೋದು, ದೇವಸ್ಥಾನ ಮುಂದೆ ಈ ಥರ ಏನು ಬಾವಿಗಳಿದೆ. ಇದು ಬಂದು ಚಕ್ರಗುಡಿ ಅಂತೆ. ಮತ್ತು ಇಲ್ಲಿ ಗೌಡರ ದೇವಾಲಯ ಇದೆ, ಇನ್ನೂ ತುಂಬಾ ಇದೆ. ಚಕ್ರಗುಡಿ ಅಂತಂದರೆ ಎಂಟನೇ ಶತಮಾನದಂತೆ. ಈ ಗುಡಿಯು ಗೌಡರ ಗುಡಿಯ ಹತ್ತಿರವಿರುವ ಬಾವಿಯ ದಕ್ಷಿಣಕ್ಕೆ ಇದೆ. ಇದರ ಶಿಖರವು ಆ ಮೂಲಕ ಆಕಾರದ ಸ್ತೂಪಿಯನ್ನು ಹೋಲುವುದರಿಂದ ಈ ದೇವಾಲಯಕ್ಕೆ ಚಕ್ರ ದೇವಾಲಯ ಎಂದು ಹೆಸರು. ಗರ್ಭಗೃಹದ ಬಾಗಿಲು ವಾಡನ ಲಾಲಾಟದಲ್ಲಿ ಗರುಡನ ಬಿಂಬವಿದೆ ಮತ್ತು ಗರ್ಭಗೃಹದಲ್ಲಿ ಸ್ವಲ್ಪ ಎತ್ತರವಾದ ಪಾಣಿಪೀಠದ ಮೇಲೆ ಶಿವಲಿಂಗವಿರುತ್ತದೆ. ಗರ್ಭಗೃಹದ ಮೇಲಿನ ಶಿಖರವು ರೇಖಾನಗರ ಶೈಲಿಯಲ್ಲಿದೆ. ನೋಡಿದ್ರಲ್ಲ, ಇವಾಗ ಇಲ್ಲಿ ಇಲ್ಲಿಂದ ನಾವು ಅದಕ್ಕೆ ಗೊತ್ತಿಲ್ಲಲ್ಲ ಅಂತ ಅಂದ್ಬಿಟ್ಟು ಒಂದು ಬುಕ್ಕನ್ನೇ ತೊಗೊಂಡಿದ್ವಿ. ನಮ್ಮ ಮನೆಯವರು ಒಂದು ಬುಕ್ಕನ್ನು ತೊಗೊಂಡಿದ್ರು, ನನಗೆ ಈಸಿ ಆಯಿತು. ಯಾಕಂದರೆ ಆ ಬುಕ್ಕಲ್ಲಿ ಇದ್ರದ್ದು ಇತಿಹಾಸ ಎಲ್ಲ ಕೊಟ್ಟಿದ್ದಾರೆ, ಯಾಕಂದರೆ ನಮಗೆ ಗೊತ್ತಿರಲ್ಲಲ್ಲ, ಹಾಗಾಗಿ ಒಂದು ಬುಕ್ಕನ್ನು ತೊಗೊಂಡಿದ್ದು ಒಳ್ಳೆಯದಾಯಿತು.
ನಾನು ನಿಮಗೆ ಹೇಳ್ತಾ ಇರೋದಾದ್ರೂ ಆ ಬುಕ್ಕು ನೋಡಿ ನಾನು ಹೇಳ್ತಾ ಇರೋದು. ಇನ್ನೂ ತುಂಬ ಅಂದರೆ ತುಂಬ ಇದೆ. ಒಂದು ನಾವೇನು ಸ್ಕೂಲಲ್ಲಿ ಪಾಠ ಓದ್ತೀವಿ ನೋಡಿ, ಸೇಮ್ ಅದೇ ಥರ ಇದೆ. ಸಂಗಮೇಶ್ವರ ದೇವಾಲಯ, ವಿರೂಪಾಕ್ಷೇಶ್ವರ ದೇವಾಲಯ, ಇದೆಲ್ಲ ಮುಂದೆ ಬರುತ್ತೆ ನಿಮಗೆ. ಅದರದ್ದೆಲ್ಲ ನಾನು ನಿಮಗೆ ಏನು hihole, pattadakallu, baadami ಹೋಗಿದ್ವಿ ನೋಡಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾವಿಲ್ಲಿ ಹೊರಗಡೆ ಬಂದ್ವಿ. ಇಲ್ಲೆಲ್ಲ ಹಣ್ಣು ಎಲ್ಲ ನಮಗೆ ಸಿಗುತ್ತೆ. ಇಲ್ಲಿ ನಾವೇನಾದರೂ ಸ್ನ್ಯಾಕ್ಸ್ ಏನಾದರೂ ತಿನ್ಬೇಕಂದ್ರೂ ಸಿಗುತ್ತೆ. ಹಣ್ಣುಗಳು ಎಲ್ಲ ಕೂಡ ಇಲ್ಲಿ ಸಿಗ್ತವೆ. ಇವಾಗ ಇಲ್ಲಿಂದ ಹೊರಟ್ವಿ. ನಾವೀಗ hihole ನೋಡಿಕೊಂಡು ಬಂದಿದ್ದು pattadakallu ಕಡೆ. ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾಕಂದರೆ ಹಳೆ ಎಲ್ಲ ಇಲ್ಲಿಲ್ಲೇ ಹತ್ತತ್ರ ಇದೆ. ನಾವೀಗ ಐಹೊಳೆಯಿಂದ ಸುಮ ಅಂದರೆ baadami ಐಹೊಳೆಯಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ, baadami ಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ. ಇವಾಗ ಇದು ಬ ಇದು ಕೂಡ ಬಾಗಲಕೋಟೆ ಜಿಲ್ಲೆಗೆ baadami ತಾಲೂಕಿನಲ್ಲಿ ಮಲಪ್ರಭಾ ನದಿ ಎಡದಂಡೆಯಲ್ಲಿರುವ pattadakallu ಚಾಲುಕ್ಯರ ಸಂ ಸಾಂಸ್ಕೃತಿಕ ರಾಜಧಾನಿಯಾಗಿತ್ತು. ಚೆನ್ನಾಗಿದೆ ನೋಡಿ. ಇಲ್ಲೂ ಕೂಡ ನಾವು ಏನು ಟೋಕನ್ ತಗೋಬೇಕು, ಟಿಕೆಟನ್ನು ತಗೊಂಡು ನಾವೀಗ ಈ ಥರ ಒಳಗಡೆ ಬರಬೇಕು. ಇದ್ರದ್ದು ಹಿನ್ನೆಲೆ ನೋಡೋದಾದರೆ ನೋಡಿ, ಇಲ್ಲೆಲ್ಲ ಈ ಥರ ಹಾಳು ಬಿದ್ದ ದೇವಸ್ಥಾನಗಳು. ಅಂದರೆ ಎಲ್ಲಿ ಒಂದೇ ಒಂದು ದೇವಸ್ಥಾನದಲ್ಲಿ ಮಾತ್ರ ದೇವರಿದೆ ಅಷ್ಟೇ. ಅದು ಬಿಟ್ಟರೆ ಈ ಥರ ಎಲ್ಲ ಅಂದರೆ ಇಲ್ಲೆಲ್ಲ ನಾವು ನೋಡಬೇಕಂದ್ರೆ ಬರೀ ಶಿವಗಳಿದೆ, ಏನು ಶಿವಲಿಂಗಗಳಿದೆ. ನೋಡಿದ್ರೆ ಬೇಜಾರಾಗುತ್ತೆ ನೋಡಿ. ಇಲ್ಲಿ ಶಿವಲಿಂಗ ಇದೆ. ಆಲ್ಮೋಸ್ಟ್ ಎಲ್ಲ ಈ ಥರ ದೇವಸ್ಥಾನಗಳಲ್ಲೂ ಕೂಡ ಶಿವಲಿಂಗ ಇದೆ ನೋಡಿ. ಈ ಥರ ಎಲ್ಲ ಅವಾಗಿನ ಕಾಲದಾಗೆಲ್ಲ ಬರೀ ಕಲ್ಲಲ್ಲೇ ಕಟ್ತಿದ್ರಲ್ಲ, ಹಾಗಾಗಿ ಇಲ್ಲಿ ನಾವು ನೋಡ್ಬೋದು ಈ ಥರ ಸೇಮ್ ಇವೆಲ್ಲ ಕಲ್ಲುಗಳು ಒಂಥರ ಕೆಂಪು ಕಲರ್ ಮರಳು ಮತ್ತು ಆ ಕಲ್ಲಲ್ಲ ಈ ಥರ ಕಾಣುತ್ತೆ ನೋಡಿ. ಇಲ್ಲೂ ಕೂಡ ಒಂದು ಶಿವಲಿಂಗ ಇದೆ. ಇನ್ನೂ ತುಂಬಾ ಇತ್ತು. ನಾನು ಯಾಕಂದರೆ ನಿಮಗೂ ಬೋರ್ ಆಗುತ್ತಂತ ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಮೇನ್ ಮೇನ್ ಮಾತ್ರ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಬಿಸಿಲಾಗಿತ್ತಲ್ವ, ಹಾಗಾಗಿ ಕೂಡ ವಿಡಿಯೋ ಕೂಡ ಕ್ಲಿಯರಿಟಿ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾವಿದ್ರದ್ದು ದೇವಸ್ಥಾನದ ಇತಿಹಾಸ ನೋಡೋಕೆ ನೋಡೋದಕ್ಕೆ ಬಂದರೆ pattadakallu ಅಂದರೆ ಪಟ್ಟಾಭಿಷೇಕದ ಕಲ್ಲು ಅಂತ ಅಂದ್ಬಿಟ್ಟು ಕರಿತಿದ್ರಂತೆ. ಇದು ಬಂದು ಕಾಶಿ ವಿಶ್ವೇಶ್ವರ ದೇವಾಲಯ. ನಾನು ಅದೇ ಹೇಳ್ತೀನಿ ನೋಡಿ, ಈ ಥರದ್ದೆಲ್ಲ ಅದ್ರದ್ದು ಬರ್ದಿರ್ತಾರೆ, ಇತಿಹಾಸನ ಬರ್ದಿರ್ತಾರೆ ನೋಡಿ. ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೀವು ಓದ್ಕೋಬೋದಂತ ಅಂದ್ಬಿಟ್ಟು, ಯಾಕಂದರೆ ಗೊತ್ತಿರಲ್ಲಲ್ಲ, ನನಗೂ ಗೊತ್ತಿಲ್ಲ. ಹಾಗಾಗಿ ಈ ಥರ ನಾನು ಕೂಡ ಓದೋದಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಫೋಟೋನ ತಕ್ಕೊಂಡು ಬಂದು ಈ ಥರ ಓದ್ಕೊತೀನಿ. ನಾವು ಇದ್ರದ್ದು ಇತಿಹಾಸ ನೋಡೋ ನೋಡೋಕ್ಕಂತ ಬಂದರೆ ಪಟ್ಟಾಭಿಷೇಕದ ಕಲ್ಲು ಅಂತ ಕರಿ ಅಂದರೆ ಪವಿತ್ರ ಸ್ಥಳ ಅಂತ ಅಂದ್ಬಿಟ್ಟು ಕರಿತಿದ್ರಂತೆ. ಇಲ್ಲಿ ಮಲಪ್ರಭಾ ನದಿಯು ಉತ್ತರಕ್ಕೆ ಹಿಮಾಲಯ ಮತ್ತು ಕೈಲಾಸ ಪರ್ವತದ ಕಡೆಗೆ ತಿರುಗಿತು, ಅಂದರೆ ಉತ್ತರ ವಾಹಿನಿ. ಇದರ ಹೆಸರೇ ಸೂಚಿಸುವಂತೆ ಚಾಲುಕ್ಯ ಚಾಲುಕ್ಯ ರಾಜವಂಶದ ಅವಧಿಯಲ್ಲಿ ಪಟ್ಟಾಭಿಷೇಕ ಸಮಾರಂಭಗಳಿಗೆ ಬಳಸಲಾಗುತ್ತಿತ್ತು. ಕೋಲ್ಡಾಗ್ಬಿಟ್ಟಿದೆ.
ಇದು ಬಂದು ಮಲ್ಲಿಕಾರ್ಜುನ ದೇವಾಲಯ. ನಾವಿಲ್ಲಿ ಯಾವೆಲ್ಲ ದೇವ್ರು ನೋಡ್ಬೋದು ಅಂತಂದರೆ ಅಂದರೆ ಸಂಗಮೇಶ್ವರ ದೇವಾಲಯ, ವಿರೂಪಾಕ್ಷ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ ಮತ್ತು ಜೈನ ನಾರಾಯಣ ದೇವಾಲಯ ನೋಡ್ಬೋದು. ಹಾಗೆ ಇನ್ನು ಬಂದರೆ ಕಾಡಸಿದ್ದೇಶ್ವರ ದೇವಾಲಯ, ಹಾಗೆ ಜಂಬುಲಿಂಗ, ಗಳಗನಾಥ, ಕಾಶಿ ವಿಶ್ವೇಶ್ವರ, ಪಾಪನಾಥ, ಇಷ್ಟು ನಾವು ದೇವಸ್ಥಾನಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ, ನಮಗಂತೂ ತಿರುಗಿ ತಿರುಗಿ ಫುಲ್ ಕಾಲು ನೋವೆಲ್ಲ ಆಗ್ಬಿಟ್ಟಿತ್ತು, ಹಾಗೆ ಹೊಟ್ಟೆ ಹಸಿವು ಕೂಡ ಆಗ್ಬಿಟ್ಟಿತ್ತು. ಇಲ್ಲೇ ಊಟ ಮಾಡಿಕೊಂಡು ಹೋದ್ರೆ ಆಯ್ತು ಅಂತ ಅಂದ್ಬಿಟ್ಟು ಇದು ಫಸ್ಟ್ ಮುಗಿಸ್ಕೊಂಬಿಡೋಣ, ಮುಗಿಸ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ನೋಡಿ ಇವಾಗ ಇಲ್ಲಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಕೂಡ ನೋಡಿ ಇಲ್ಲಿ ಒಂದು ಏನು ಶಿವಲಿಂಗ ಇದೆ, ಇದ್ರದ್ದು ಎದುರಿಗೆ ಬಂದು ಬಸವಣ್ಣ ಇದೆ. ನಾನು ಹೇಳ್ದೆ ಅಲ್ಲ, ಇಲ್ಲಿ ಎಷ್ಟು ದೇವಸ್ಥಾನದಲ್ಲಿ ಇದು ಒಂದೇ ನಾವು ದೇವರನ್ನು ನೋಡಿದ್ದು. ದೇವ್ ಅಂದರೆ ಬಸವಣ್ಣ ಅಂದರೆ ಈಶ್ವರ ಇರುವ, ಶಿವ ಇರುವಾಗ ಬಸವಣ್ಣ ಇರಬೇಕಲ್ಲ ಎದುರಿಗೆ. ಬಸವಣ್ಣನೂ ಕೂಡ ಎಷ್ಟು ದೊಡ್ಡದಿತ್ತಂತ ಅಂತೀರ, ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮೇಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅವಾಗಿನ ಕಾಲದ್ದು ಕಲ್ಲಲ್ಲಿ ಕೆತ್ತನೆ ಮಾಡ್ತಿದ್ರು ನೋಡಿ, ನೋಡೋದಕ್ಕೆ ಒಂದು ಚೆನ್ನಾಗಿ ಕಾಣುತ್ತೆ ಅಲ್ಲ. ನೋಡಿ ಎಷ್ಟು ದೊಡ್ಡದಿದೆ ದೇವಸ್ಥಾನ ಅಂತ ಅಂದ್ಬಿಟ್ಟು ಇದ್ರ ಎದುರಿಗೇನೆ ಬಸವಣ್ಣ ಇದೆ. ನಾನು ಹೇಳೋದಿಷ್ಟೇ, ಯಾಕಂದರೆ ನಾನು ಕೂಡ ಬಂದಿರಲಿಲ್ಲಲ್ಲ ಇಲ್ಲಿಗೆ, ಹಾಗಾಗಿ ನಾನು ತಗೊ ಬರೋಕ್ಕೆ ಇಷ್ಟು ವರ್ಷ ತೊಗೊಂಡಿದ್ದೀನಿ. ಹಂಗೆ ಯಾರಾದರೂ ಬನ್ನಿ, ನಿಮಗೂ ಕೂಡ ಒಳ್ಳೇದಾಗಲಿ, ನೀವು ಕೂಡ ನೋಡಿ ಈ ಥರ ಪ್ಲೇಸಸ್ ಎಲ್ಲ ನೋಡಬೇಕು. ಯಾಕಂದರೆ ಇವೆಲ್ಲ ಹಳೆ ಕಾಲದ್ದು ದೇವಾಲಯಗಳೆಲ್ಲ ನೋಡಬೇಕು. ಇದು ಕೂಡ ವಿರೂಪಾಕ್ಷ ದೇವಾಲಯ. ನಾನು ಹೇಳಿದೆ ನೋಡಿ ಆವಾಗ ಆವಾಗಲೇ ಇಷ್ಟೆಲ್ಲ ನಾವು ಇಲ್ಲಿ ಬಂದರೆ ಈ ದೇವ್ರುಗಳನ್ನ ನೋಡ್ಬೋದು. ಇದ್ರದ್ದೆಲ್ಲ ಇತಿಹಾಸ ತುಂಬ ಅಂದರೆ ತುಂಬಾ ಇದೆ. ನಾವು ವಿರೂಪಾಕ್ಷ ದೇವಾಲಯದ್ದು ನೋಡೋದಾದರೆ ಚಾಲುಕ್ಯ ದೊರೆ ಎರಡನೆಯ ವಿಕ್ರಮ್ ವಿಕ್ರಮಾದಿತ್ಯನ ಪಟ್ಟದ ರಾಣಿ ಲೋಕ ಮಹಾದೇವಿಯು ಕ್ರಿಸ್ತ ಶಕ ಏಳ್ನೂರ ನಲವತ್ತರ ಸುಮಾರಿಗೆ ಈ ದೇವಾಲಯವನ್ನು ಕಟ್ಟಿಸಿದಳು. ಚಾಲುಕ್ಯ ಸಹಜ ವೈರಿ ಪ್ರಕೃತಿ ಮಿತ್ರ ಅಂದ್ರೆಗಳಾದ ವೈರಿಗಳಾದ ಕಂಚಿಯ ಪಲ್ಲವರ ಮೇಲೆ ವಿಕ್ರಮಾದಿತ್ಯನು ಸಾಧಿಸಿದ ವಿಜಯ ವಿಜಯದ ಸ್ಮಾರಕ ಈ ಮಂದಿರ ಎಂದು ಪ್ರಚಲಿತ ಅಭಿಪ್ರಾಯ.
ಹಾಂ, ಹೋಗ್ತೀನಿ.
ಕಂಚಿಯ ವಿಜಯದ ಕಾಲದಲ್ಲಿ ಅಲ್ಲಿಯ ಕೈಲಾಸನಾಥ ದೇವಾಲಯದ ಭವ್ಯ ಭವ್ಯತೆಯನ್ನು ಕಂಡು ಪ್ರ ಪ್ರಭಾವಿತನಾದ ವಿಕ್ರಮಾದಿತ್ಯನು ಈ ದೇವಾಲಯದ ನಿರ್ಮಾಣ ಕಾರ್ಯವನ್ನು ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಅನಿವಾರಿತ ಚಾರಿ ಚಾರಿಗುಂಡ ಹಾಗೂ ಸರ್ವಸಿದ್ಧ ಆಚಾರ್ಯರಿಗೆ ವಹಿಸಿದನು. ಆದ್ದರಿಂದ ವಿರೂಪಾಕ್ಷ ದೇವಾಲಯದ ತಳವಿನ್ಯಾಸದ ಮತ್ತು ನಿರ್ಮಾಣದ ಶೈಲಿಗಳು ಕೈಲಾಸನಾಥ ದೇವಾಲಯಗಳನ್ನು ಬಹುಮಟ್ಟಿಗೆ ಹೋಲುತ್ತದೆ. ಮುಂದೆ ರಾಷ್ಟ್ರಕೂಟರು ಎಲ್ಲೋರಾದಲ್ಲಿ ಕಟ್ಟಿಸಿದ ಜಗತ್ ಪ್ರಸಿದ್ಧ ಕೈಲಾಸನಾಥ ದೇವಾಲಯಕ್ಕೂ ಮೂಲ ಮಾದರಿಯನ್ನು ಒದಗಿಸಿದೆ. ನೋಡಿ, ನಾನು ಹೇಳಿದೆ ಅಲ್ಲ ಆವಾಗಲೇ ಇಲ್ಲಿ ಏನು ಲಿಂಗದ ದೇವಸ್ಥಾನ ಇದೆ, ಎದುರಿಗೆ ಬಸವಣ್ಣ ಇದೆ ಅಂತ ಅಂದ್ಬಿಟ್ಟು. ಶಿವ ಎಲ್ಲಿರ್ತಾರೆ ಅಲ್ಲಿ ಬಸವಣ್ಣ ಇರಬೇಕಲ್ಲ.
ನೋಡಿ ಶಿವ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಆಮೇಲೆ ಕೇಳಿದೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳ ಅಂತಂದೆ, ಮಾಡ್ಕೊಳ್ರಿ ಅಂತಂದ್ರು. ಹಂಗಾಗಿ ಸ್ವಲ್ಪ ನಾನು ಮಾಡಿಕೊಂಡೆ, ಫಸ್ಟ್ ಮಾಡಿರಲಿಲ್ಲ, ಆಮೇಲೆ ಕೇಳಿ ಮಾಡಿಕೊಂಡೆ. ಬಸವಣ್ಣ ಅಂತ ಎಲ್ಲರೂ ಮಾಡ್ಕೊಳ್ತಾ ಇದ್ರು. ನೋಡಿ ಬಸವಣ್ಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿಂದನೇ. ಇದು ಕೂಡ ಬಸವಣ್ಣನೇ ನೋಡಿ. ಅಂದರೆ ಹಳೆಯ ಕಾಲದ್ದು ಬಸವಣ್ಣ ಅಂದರೆ ಏನು ಅದು ಮುರಿದೋಗಿರುತ್ತೆ ನೋಡಿ ಅದು. ನೋಡಿ ಇಲ್ಲೆಲ್ಲ ಲಿಂಗಗಳು ನೀವು ನೋಡ್ಬೋದು, ಇಲ್ಲಿ ಯಾವ ಥರ ಲಿಂಗಗಳೆಲ್ಲ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ಮಲ್ಲಿಕಾರ್ಜುನ ದೇವಾಲಯ, ನಮ್ಮ ನಮ್ಮ ಮನೆ ನಮ್ಮ ದೇವರು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇತ್ತು. ಅಂದರೆ ಇಲ್ಲಿ ಒಳಗಡೆ ಹೋಗಿಲ್ಲ, ಅಂದರೆ ದೇವರೇನು ಇರಲ್ಲಲ್ಲ, ಹಂಗಾಗಿ ಇಲ್ಲಿ ಒಳಗಡೆ ಏನು ಹೋಗಲಿಲ್ಲ, ಹಾಗೆ ಬಂದ್ವಿ. ನೋಡಿ ನಮಗೆ ನಿಮಗೆ ಇಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇರ್ಬೋದು, ಇದು ಚಂದ್ರಶೇಖರ ದೇವಾಲಯ ಅಂತೆ. ಮತ್ತು ಪಾಪನಾಥ ದೇವಾಲಯ, ಕಾಶಿ ವಿಶ್ವನಾಥ ದೇವಾಲಯ, ಹಾಗೆ ಮತ್ತು ಶೈವ ದೇವಾಲಯ, ಎಷ್ಟು ದೇವಸ್ಥಾನಗಳಿದಾವೆ ಅಂತೀರಾ. ಇದು ನೀವು ನೋಡ್ತಾ ಇರ್ಬೋದು. ಕೇದಾರನಾಥಲ್ಲಿ ಕಾಣುತ್ತೆ ನೋಡಿ, ಸೇಮ್ ಅದೇ ಥರ ಕಾಣ್ತಾ ಇದೆ ಆ ಮೇಲ್ಗಡೆ ನೀವು ನೋಡುವಾಗ. ನನಗೆ ಅದೇ ಫೀಲ್ ಆಗ್ತಾ ಇತ್ತು, ಕೇದಾರನಾಥಲ್ಲಿ ಕಾಣುತ್ತೆ ನೋಡಿ, ಸೇಮ್ ಅದೇ ಥರ ಒಂದು ಒಂದು ಫೀಲ್ ಕೊಡ್ತಾ ಇತ್ತು. ಇವೆಲ್ಲ ನೆನಪು ನೋಡಿ, ಮೆಮೊರಿಗಳು ನೋಡಿ, ಅವೆಲ್ಲ ನೋಡ್ಕೊಂಡು ಬಂದಿರ್ತೀವಿ ಅಲ್ಲ, ನಾವೆಲ್ಲಾದರೂ ಒಂದು ಹತ್ರ ನೋಡಿದ್ವಿ ಅಂದರೆ ಒಂಥರ ಮೆಮೊರಿ ಆಗುತ್ತೆ. ನೋಡಿ ನಾವಿಲ್ಲಿ ಏನು ಒಳಗಡೆ ಹೋಗಿಲ್ಲ, ಜಸ್ಟ್ ಇಲ್ಲೇ ಹೊರಗಡೆಯಿಂದ ನೋಡ್ತಾ ಇದ್ದೀವಿ. ಬಿಸಿಲು ತುಂಬ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಗೊತ್ತೇ ಇರುತ್ತೆ ಅಲ್ಲ ಈ ಸೈಡೆಲ್ಲ ಎಷ್ಟು ಬಿಸಿಲಿರುತ್ತೆ ಅಂತ ಅಂದ್ಬಿಟ್ಟು. ಇದು ಬಂದು ಗಳಗನಾಥ ದೇವಾಲಯ ಅಂತೆ. ಅದೇ ಹೇಳ್ದೆ ಅಲ್ಲ, ಇಲ್ಲಿ ಯಾವುದೋ ಒಳಗಡೆ ಹೋಗಿಲ್ಲ, ಯಾಕಂದರೆ ದೇವರಿಲ್ಲಲ್ಲ, ಹಾಗಾಗಿ ನಾವಿಲ್ಲಿ ಒಳಗಡೆ ಹೋಗಿಲ್ಲ, ಹಾಗೆ ಹೊರಗಡೆಯಿಂದ ಅಷ್ಟೇ ನೋಡಿದ್ವಿ. ಇವಾಗ ಇಲ್ಲಿಂದ ನೋಡಿಕೊಂಡು ಇವಾಗ ಹೊರಟ್ವಿ. ನೋಡಿ ಎಷ್ಟು ಗ್ರೀನರಿಯಾಗಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂತೀರ. ಇವಾಗ ನಾವಿಲ್ಲೇ ಏನಿಲ್ಲಿ ನಾವು pattadakallu ಅಂದರೆ ಇಲ್ಲೇ ಇದೆ ನೋಡಿ, ಇಲ್ಲೇ ಒಂದು mahakuta ಅಂತ ಅಂದ್ಬಿಟ್ಟು ಮಹಾಕೋಟೇಶ್ವರಿ ಹೋಟೆಲ್ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಮಾಡ್ಕೊಂಡಿರಲಿಲ್ಲ, ಆಮೇಲೆ ಆಮೇಲೆ ನಾನು ನಿಮಗೆ ತೋರಿಸ್ತೆ ನೋಡಿ ಮಹಾಕೋಟೇಶ್ವರ ಹೋಟೆಲ್ ಅಂತ ಅಂದ್ಬಿಟ್ಟು, ಅಂದರೆ ಲಿಂಗಾಯತ ಖಾನಾವಳಿ ಅಂತ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿತ್ತು ಅಂತಂತೀರ. ಊಟ ಊಟ ಚೆನ್ನಾಗಿದೆ ಅಂತಲ್ಲ, ಅವರು ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನೋಡಿ, ಅದು ನಮಗೆ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ಅಂತ ಅಂತೀರ ನೋಡಿ. ಇಲ್ಲಿದ್ದಾರೆ ನೋಡಿ ಅವರೇ ಆ ಹೋಟ್ಲದು ಓನರು. ಇಲ್ಲಿಂದ ಊಟ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಯಾರಾದರೂ ಬಂದರೆ ಇಲ್ಲಿ ಊಟ ಮಾಡಿ, ಮಹಾಕೂ ಮಹಾಕೂಟೇಶ್ವರ ಹೋಟೆಲ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು.
ಇಲ್ಲೇ.
pattadakallu ಎಂಟ್ರೆನ್ಸ್ ಇದೆ ನೋಡಿ, ಅಲ್ಲೇ ಇದೆ ಹೋಟೆಲ್ಲು. ಯಾರಾದರೂ ಬಂದರೆ ಮಿಸ್ ಮಾಡದೆ ಈ ಹೋಟೆಲ್ಗೆ ಈ ಹೋಟೆಲ್ಗೆ ಬನ್ನಿ.